ಎಲ್ಲರಿಗೂ ನಮಸ್ಕಾರ, Rasa swada ಚಾನಲ್ಗೆ ಸ್ವಾಗತ. ಇವತ್ತು ಹಲಸಿನಕಾಯಿ ಬೀಜದಲ್ಲಿ ಟೊಮೆಟೊ ಗೊಜ್ಜು ಮಾಡೋದು ಹೇಗೆ ಅಂತ ನೋಡೋಣ. ಮೋಸ್ಟ್ಲಿ ಈ ವರ್ಷದ ಕೊನೆಯ ಹಲಸಿನಕಾಯಿ ಬೀಜ ಅನಿಸುತ್ತೆ ಇದು. ಮೊದಲಿಗೆ ಹಲಸಿನಕಾಯಿ ಬೀಜ ಎಲ್ಲ ಈ ಥರ ಸಣ್ಣದಾಗಿ ಕೆಚ್ಕೋಬೇಕು. ದಪ್ಪ ದಪ್ಪಗಿದ್ರೆ ಅದಷ್ಟು ಚೆನ್ನಾಗಿ ಟೇಸ್ಟ್ ಬರೋಲ್ಲ. ಯಾವುದೇ recepie ಆದ್ರೂ ಹಲಸಿನಕಾಯಿ ಬೀಜನ ಚೆನ್ನಾಗಿ ಒಂದು ಐದಾರು ಪೀಸ್ ಆದರೆ ಮಿನಿಮಮ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದನ್ನು ಒಂಚೂರು ಉಪ್ಪು ಹಾಕ್ಕೊಂಡು ಎರಡು ವಿಷಿಲ್ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಇಂಗು. ಹಲಸಿನಕಾಯಿ ಬೀಜ ಸ್ವಲ್ಪ ಗ್ಯಾಸ್ ಆಗೋದ್ರಿಂದ ಇಂಗು ಮತ್ತು ಶುಂಠಿ ಕಂಪಲ್ಸರಿ ಹಾಕಬೇಕು. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಎರಡು ಮಿಕ್ಸ್ ತೊಗೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೋಬೇಕು. ನಾನೊಂದು ನಾಲ್ಕೈದು ಟೊಮೆಟೊ ತೊಗೊಂಡಿದ್ದೀನಿ ಇಲ್ಲಿ. ಟೊಮೆಟೊ ಎಲ್ಲ ಸಣ್ಣದಾಗಿ ಹೆಚ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂಚೂರು ಉಪ್ಪು ಅರಿಶಿನ ಹಾಕ್ಕೊಂಡ್ರೆ ಚೆನ್ನಾಗಿ ಬೆಂದೋಗುತ್ತೆ ಟೊಮೆಟೊ ಎಲ್ಲ. ಉಪ್ಪು ಅರಿಶಿನ ಹಾಕ್ಕೊಂಡು ಒಂದು ಐದು ನಿಮಿಷ ತಟ್ಟೆ ಮುಚ್ಚಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದೋಗುತ್ತೆ. ಅದಾದಮೇಲೆ ನಾವು ಹಾಗೆ ಅನ್ನದ ಕೈಯಲ್ಲೇ ಒಂಚೂರು ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿಬಿಡುತ್ತೆ. ರೆಗ್ಯುಲರಾಗಿ ನಾವು ಹೇಗೆ ಟೊಮೆಟೊ ಗೊಜ್ಜು ಮಾಡ್ಕೋತೀವೋ ಅದೇ ಸೇಮ್ ಪ್ರೊಸೀಜರೇ. ಅದಕ್ಕೆ ಬೇಯಿಸಿ ಇಟ್ಕೊಂಡಿರೋಂಥ ಹಲಸಿನಕಾಯಿ ಬೀಜನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಹಲಸಿನಕಾಯಿ ಬೀಜನ ಯಾವುದು recepieಗೆ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಸಾಂಬಾರು, ಗೊಜ್ಜು, ಗ್ರೇವಿ ಥರ ಮಾಡ್ಕೋಬೋದು, ಇಲ್ಲ ಪಲಾವು, ಇದಕ್ಕೆಲ್ಲ ಸಹ ಹಾಕೋಬೋದು. ಬಟ್ ಅದನ್ನು ಸಣ್ಣದಾಗಿ ಒಂದು ಏಳೆಂಟು ಪೀಸ್ ಆಗೋ ಥರ ಕೆಚ್ಚಬೇಕು. ಕೆಚ್ಚೋ ಕಲ್ಲು ಬರುತ್ತಲ್ಲ, ಅದರಲ್ಲಿ ಕೆಚ್ಕೊಂಡು ಸಣ್ಣ ಪೀಸ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಬರುತ್ತೆ ಟೇಸ್ಟು. ದಪ್ಪ ದಪ್ಪಗೆ ಒಂದು ಎರಡು ಮೂರು ಪೀಸ್ ಆದರೆ ಅಷ್ಟು ಚೆನ್ನಾಗಿರಲ್ಲ ಅದು ತಿನ್ನೋದಕ್ಕೆ. ಹಲಸಿನಕಾಯಿ ಬೀಜ ತುಂಬಾ ಒಳ್ಳೆಯದು ನಮ್ಮ ಹೆಲ್ತ್ಗೆ. ಅದು ತುಂಬಾ ಪ್ರೋಟೀನ್ ರಿಚ್ ಆಗಿರುತ್ತೆ. ಮತ್ತು ಅದರಲ್ಲಿ ಬೋನ್ ಹೆಲ್ತು, ಹಾರ್ಟ್ ಹೆಲ್ತು ಮತ್ತು ನಮಗೆ ಹೇರ್ಗೆಲ್ಲನೂ ಸಹ ತುಂಬಾ ಒಳ್ಳೆಯದದು. ಎಸ್ಪೆಷಲಿ ಮಕ್ಕಳಿಗೆ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ ಅದು. ಹಾಗಾಗಿ ನಾನು ಈ ಹಲಸಿನ ಹಣ್ಣಿನ ಸೀಸನಲ್ಲಿ ಆಲ್ಮೋಸ್ಟ್ ಹಲಸಿನಕಾಯಿ ಬೀಜಗಳನ್ನ ಎಲ್ಲ recepieಗಳಿಗೆ ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ನೋಡಿ, ಇವಾಗ ಬೇಯಿಸಿ ಇಟ್ಕೊಂಡಿರೋಂಥ ಹಲಸಿನಕಾಯಿ ಬೀಜನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಹಾಕಿರೋದ್ರಿಂದ ಉಪ್ಪೆಲ್ಲ ಹಿಡ್ದಿರುತ್ತೆ. ನಾವು ಏನಿಲ್ಲಿ ಖಾರ ಹಾಕಿದ್ದೀವಿ ಅದು ಒಂಚೂರು ಮಸಾಲೆ ಹಿಡಿಬೇಕು ಅಷ್ಟೇ. ನಾವಿಲ್ಲಿ ಹಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಒಂಚೂರು ಚೂರು ಗರಂ ಮಸಾಲ ಅಷ್ಟೇ ಹಾಕಿದ್ದೀನಿ. ಇದನ್ನು ಒಂದು ಐದು ನಿಮಿಷ ತಟ್ಟೆ ಮುಚ್ಚಿ ಬೇಯಿಸಿದ್ರೆ ಅದು ಖಾರ ಮಸಾಲೆ ಎಲ್ಲ ಬೀಜಗಳಿಗೂ ಇಟ್ಕೊಳ್ಳುತ್ತೆ. ಅಷ್ಟೇ, ಟೊಮೆಟೊ ಗೊಜ್ಜು ರೆಡಿ ಆಗಿಬಿಡುತ್ತೆ. ಇದು ಎಲ್ಲದ್ರ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಚಪಾತಿ, ರೊಟ್ಟಿ, ದೋಸೆ, ಪೂರಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ ಇದು. ನಮಗೆ ಅನ್ನಕ್ಕೂ ಸಹ ತಿನ್ಬೋದು. ಒಂದು ಸ್ವಲ್ಪ ತೆಳುವಿಗಿದೆ ಅಲ್ಲ, ತೆಳುವಿಗೆ ಮಾಡಿಕೊಂಡ್ರೆ ಅನ್ನಕ್ಕೂ ಸಹ ತಿನ್ಬೋದು. ಇಲ್ಲ ನಮಗೊಂದು ಸ್ವಲ್ಪ ಗಟ್ಟಿಗೆ ಗೊಜ್ಜು ಥರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಆ ನೀರೆಲ್ಲ ಇಂಗೋವರೆಗೂ ಬೇಯಿಸ್ಕೊಂಡ್ರೆ ಆಯಿತು ಅಷ್ಟೇ, ರೆಡಿ ಆಗುತ್ತೆ ನಮ್ಮದು ಹಲಸಿನಕಾಯಿ ಬೀಜದ ಟೊಮೆಟೊ ಗೊಜ್ಜು. ಯಾರೆಲ್ಲ ಹೀಗೇನೆ ಹಲಸಿನಕಾಯಿ ಬೀಜನ ಬಳಸಿ ಅಡುಗೆಗಳು ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ.
ನಾನಿಲ್ಲಿ ಇವತ್ತು ಈ ಟೊಮೆಟೊ ಗೊಜ್ಜು ಜೊತೆಗೆ ಚಪಾತಿನ ಮಾಡ್ಕೊಂಡಿದ್ದೀನಿ. ಚಪಾತಿನೂ ಅಷ್ಟೇ, ನಾನು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಎಲ್ಲನೂ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ ಚಪಾತಿನೂ. ಯೂಶ್ವಲಾಗಿ ಪ್ಲೇನಾಗಿ ಮಾಡೋದಕ್ಕಿಂತ ಮಕ್ಕಳಿಗೆ ಈ ಥರ ಮಾಡಿದ್ರೆ ತರಕಾರಿ ಸೊಪ್ಪು ಎಲ್ಲ ಸೇರಿಕೊಳ್ಳುತ್ತೆ. ಹಾಗಾಗಿ ಕರ್ಬೇವಿನ ಸೊಪ್ಪು ಅಷ್ಟೇ ತುಂಬ ಐರನ್ ರಿಚ್ ಆಗಿರೋಂಥ ಸೊಪ್ಪು ಅದು. ಹಾಗಾಗಿ ನಾನು ಆದಷ್ಟು ಸೊಪ್ಪು ತರಕಾರಿನೆಲ್ಲ ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.